ಇದು ಅವತ್ತು ಯೋಚನೆ ಮಾಡಿದೆ, ಅವ್ನ ಬಾಯಲ್ಲಿ ಬಂದು ಸತ್ಯ. ನಾವು ದೇವರಿಗೆ ಗುಲಾಮರು, ದೇವರಿಗೆ ದಾಸರು, ದೇವರಿಗೆ ಸೆಕ್ಯೂರಿಟಿಗಳು.
ಹೌದು.
ನಾವು ಅವ್ರನ್ನ ಕಾಯೋ ಧರ್ಮ ನಮ್ಮದು. ಈಗ ದೇವರಿಲ್ಲ ಅವ್ರು ತುಂಬಲ್ಲ, ಈ ಭಕ್ತರಿಲ್ಲ ಅಂದ್ರೆ ನಮ್ಗೆ ಏನು ತುಂಬೋದಿಲ್ಲ. ನಾವು ಸುಮ್ಮನೆ ಗಂಟೆ ಹಾಕೊಂಡು ಹೋಗ್ಬೇಕಾಗುತ್ತೆ. ಭಕ್ತರೇ ಭಗವಂತ ಅಂತ ತಿಳ್ಕೊಂಡ್ರು ಅವ್ರನ್ನ. ಮನೆಯಲ್ಲಪ್ಪ ಅಂದ್ರೆ ಪದ ತಾಯಿ ತಂದೆ.
ರವಿ, ಇವ್ರಿಗೆ ಟೀಚರ್ಸ್ ಗ್ರೂಪಿಗೆ ಹಾಕ್ತಾರೆ ವಿಡಿಯೋ.
ಹಾಂ,
ಹಂಗೆ ಮಾಡ್ದ.
ನಮ್ಮದು ನಮ್ಮ ಕಡೂರು ಟೀಚರ್ಸ್ ಗ್ರೂಪಿಗೆ ಹಾಕ್ತಿದ್ವಿ.
ಎರಡನೇ ಏನಂದ್ರೆ ಎರಡನೇದು ಏನಂದ್ರೆ, ಗುರುವಿಗೆ ಗೌರವ ಕೊಡಲ್ಲ ಅಂದ್ರೆ ವ್ಯರ್ಥ ಅವನು. ಅವನು ಗುರಿ. ಮತ್ತೆ ಮೂರು ಯಾರು ಮರಿಬಾರ್ದು ಅಂದ್ರೆ, ನಮಗೊಂದು ತುತ್ತು ಅನ್ನ ಹಾಕ್ತಾರೆ ನೋಡಿ, ಲೇಬರ್ ಅಂತ ನಾನು ತಿಳ್ಕೊಂಡಿರೋದು. ಆಮೇಲೆ ಸಾಕಷ್ಟು ಇದ್ರುಗಳಿದಾನಂತವ.
ಹೌದು
ಕಂಡರ ಬಗ್ಗೆ ಮಾತಾಡಬಾರ್ದು, ಕಂಡರ ತಲೆ ಹಾಕ್ಬಾರ್ದು, ಅವನು ಅವಿವೇಕಿ.
ಹೌದು
ಸಾಲ ಮಾಡ್ದವ್ನು ರೋಗಿಷ್ಟ. ಹೌದಲ್ಲಣ್ಣ?
ಹೌದು.
ದುಡಿದು ತಿನ್ಬೇಕ ಹೊರತು ಕಂಡ ಬಗ್ಗೆ ಮಾತಾಡ್ಕೊಂಡು, ಕಂಡರ ಬಗ್ಗೆ ಮಾತಾಡಿ ಇಟ್ಕೊಂಡು ನಮಗೂ ಹಾಕ್ತಾರಣ್ಣ, ಕಳ್ಳ ಮಗ ಅಂತ ಹಾಕ್ತಾರೆ, ಏ ಅವ್ರು ಬೈತಾನೆ ಅಂತ ಹಾಕ್ತಾರೆ, ಸೀರೆ ಕೊಡ್ತಾನೆ ಅಂತ ಹಾಕ್ತಾರೆ. ಅವ್ನು ಕೊಡೋ ಹೇಗಿದ್ದಿಲ್ಲ ಬೈಕಂತಾನೆ. ನಾವು ಎಂಥ ಪುಣ್ಯವಂತರಣ. ಈಗ ನೋಡಿ, ಈ ಸುರ್ಮುಂಡಿ ಸುತ್ತು ಸುರ್ಮುಂಡಿಗೆಲ್ಲ ಎಣ್ಣೆ ಹೊಡೆಯೋರು ಎಂಟೇ ಬರಲ್ಲ, ಎಣ್ಣೆ ಹೊಡೆಯೋರು ಅಪ್ಪ ಅಮ್ಮ ಕಳ್ತಾರೆ, ಎಣ್ಣೆ ಹೊಡೆಯೋರು ಬರಲ್ಲ. ಯಾಕೇಳಿ ನನ್ನ ಕಂಡ್ರು ಭಯ ಬಳಿ ಮಕ್ಕಳು, ಯಾಕೇಳಿ ಕುಡಿಯೇ ಬಿಡಿಸ್ತಾನೆ ಅಂತ.
ಅಲ್ಲ, ಎಂತ ಏನ್ ನಿಮ್ಮ ಬಗ್ಗೆ ಮಾತಾಡ್ತಾರ ಅನ್ನೋಕ್ಕಿಂತ ಹೆಚ್ಚಾಗಿ 800 ವರ್ಷದಿಂದ ಇರೋ ಧರ್ಮಸ್ಥಳ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಿದ್ದಾರೆ.
ಕೆಟ್ಟ ಮಾತಾಡ್ತಾರೆ ನೋಡಿ.
ಗೊತ್ತು ಅರಿವಿಲ್ಲದ ಕೆಟ್ಟದಾಗ ಮಾತಾಡ್ತಿದ್ದಾರೆ.
ಅಲ್ಲ, ಶ್ರೀರಾಮಚಂದ್ರನ ಬಿಡ್ಲಿಲ್ಲ ನಮ್ಮ ಜನ.
ಎಷ್ಟೋ ಜನ ಹೇಳಿದ್ವಿ, ಶ್ರೀರಾಮ್ಗೆ ಬಿಡ್ಲಿಲ್ಲ, ಶ್ರೀರಾಮಚಂದ್ರಗೆ ಬಿಡ್ಲಿಲ್ಲ ಅಂತದ್ರಲ್ಲಿ.
ಅವನ್ನೇ ಬಿಡ್ಲಲ್ಲ, ಅವನ್ನೇ ಬಿಡ್ಲಲ್ಲ.
ಶ್ರೀರಾಮಚಂದ್ರನೇ ಜೀವನ ಹಾಳು ಮಾಡಿದ್ರು, ಕೃಷ್ಣನೇ ಬಾಳ ಕೊಡ್ಲಿಲ್ಲ ನಮ್ಮ ಜನಗಳು.
ಅದೇ ಅದೇ ಅದೇ
ಅದಕ್ಕೆ ನಮ್ಮ ಜನಗಳು ಉದ್ದಾರ ಯಾರ?
ಅದೇ ಅದೇ ಅದೇ.
ಒಂದ್ ತಿಳ್ಕೊಳ್ಳೋಣ ಧರ್ಮ, ಯಾವ ಯಾವ ಎನ್ನಾಲಿ ಗಂಡ ಕಂಡ ಬಗ್ಗೆ ಮಾತಾಡ್ತಾರೆ, ಅವ್ರ ಮನೆ ವಾತಾವರಣ ಸರಿ ಇರಲ್ಲ, ಅವ್ರು ಸರಿ.
ಹೌದು.
ನಾನು ಮಾತಾಡಲ್ಲ, ನಾನು ಯಾವ ಬಗ್ಗೆ ಮಾತಾಡಲ್ಲ ನೋಡಿ, ಎಲ್ಲ ಮಾತಾಡಲ್ಲ. ಒಂದು ಸಮಾರಂಭ ಹೋಗೋಣ, ನಾನು ಊಟದ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಮಾತ್ರ ನಂಗೆ ಗೊತ್ತಿಲ್ಲ ಅಂತ ಊಟದ ವ್ಯವಸ್ಥೆ, ಅಕ್ಕಿ ವ್ಯವಸ್ಥೆ ಸುತ್ತಮುತ್ತ ಆಲ್ಮೋಸ್ಟ್ ಮಾಡ್ತೀನಿ. ಧರ್ಮ ಗೊತ್ತಿಲ್ಲ, ಹೇಳ್ದಂಗಿಲ್ಲ, ಹೇಳ್ಬಿಡಾಗತ್ತೆ. ಇವು ನಡೀತಾವ, ಅದಕ್ಕೋಸ್ಕರ ಗಾಡಿ ಇಕ್ತೀನಿ, ಧರ್ಮ ನಡೀತಾನಲ್ಲ. ನಾನು ಸೇವೆ ಮಾಡ್ತೀನಿ ಇಲ್ಲ ಅಂತಲ್ಲ, ಆದ್ರೆ ನನ್ನ ಭಾವನೆ ಹೆಂಗೆ ಗೊತ್ತಣ್ಣ, ದುರಹಂಕಾರ ಇರಬಾರ್ದು ಮನುಷ್ಯನಿಗೆ.
ದೇವ್ರ ಅದು ಇರಲೇಬಾರ್ದು.
ಆಮೇಲೆ ಬೆಳೆದಿನ ಅಹಂಕಾರ ಇರ್ಬಾರ್ದು. ನಾನು ಬೆಳೆದಿಲ್ಲಣ್ಣ, ಬೆಳೆಸ್ತಿದ್ದಾರೆ ಭಕ್ತರು.
ಹೌದು.
ಕಲ್ತಿಲ್ಲಣ್ಣ, ಕಲಿಸ್ತಿದ್ದಾರೆ ನೋಡಿ. ಇವಾಗ ಕಲ್ತ್ಕೊಂಡೆ, ಕಲಿಸ್ತಿದ್ದಾರೆ. ಆಮೇಲೆ ಹೆಂಗೆ ಗೊತ್ತಾ, ಯಾಕೆ ಗೊತ್ತಾ, ಸಾಲ ಮಾಡೋದು ನಾವು ಲಾಸ್ಟಿಗೆ ಹೋಗ್ಬೇಕಾರೆ ಪಾಪ ಯಾವನು ಬಿಡಲ್ಲಪ್ಪ, ಬಹಳ ನಿನ್ನ ಬಂದು ನನ್ನ ತಮ್ಮ ಸತ್ತ ಅಂತ ಹೇಳ್ಬೇಕು, ಅದು ನನ್ನ ಭಾವನೆ. ಅದಕ್ಕೆ ದೊಡ್ಡ ಭಾವನೆ ಧರ್ಮಣ
ಅದಕ್ಕೆಲ್ಲ ದೊಡ್ಡ ಯಾವುದು.
ಪರವಾಗಿಲ್ಲ. ಹಾಂ, ಇನ್ನು ಕೊಟ್ರ
ಕೊಡಿ ಕೊಡಿ.
ಆಯ್ತು.
ಅಲ್ಲ.
ಅವ್ರಿಗೆ.
ಎಷ್ಟು?